ಪ್ರತಿಭಟನೆಗಳು ನಡೀತಾ ಆದರೆ ಅವ್ರಿಗೆ ಯಾರಿಗೂ ಏನೂ ನ್ಯಾಯನೇ ಸಿಗ್ತಾ ಸರ್ ಕಳೆದ ಕಬ್ಬು ಬೆಳೆಗಾರರು ಕಾರ್ಮಿಕರಿಗೆ ಅವರು ಕೂಡ ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಸರ್ ಲೇಬರ್ ಮಾಡಬೇಕಂತ ಹೇಳಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನದಲ್ಲಿ ಎಲ್ಲರ ಹಕ್ಕಿದೆ ಆಮೇಲೆ ಬೆಳಗಾಂ ಸೆಷನ್ನಲ್ಲಿ ಎಷ್ಟು ಜನ ಪ್ರತಿಭಟನೆ ಮಾಡ್ತಿದ್ರು ಅದ್ರ ಬಗ್ಗೆ ನನಗೆ ಗೌರವ ಇದೆ ಆಮೇಲೆ ಎಲ್ಲ ಪ್ರತಿಭಟನೆಗೆ ಎಲ್ಲ ಇಲಾಖೆಯ ಮಿನಿಸ್ಟ್ರುಗಳು ಹೋಗ್ತಾ ಇದ್ದಾರೆ ಎಲ್ಲ ಸರ್ಕಾರ ವತಿಯಿಂದ ಪ್ರತಿಯೊಬ್ಬ ಮಿನಿಸ್ಟ್ರು ಕೂಡ ಎಲ್ಲ ಯಾರ್ಯಾರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿ ಕ್ಯಾಂಪಿಗೆ ಹೋಗ್ಬಿಟ್ಟು ಅವ್ರ ಅವಾರ್ಡ್ಗಳನ್ನ ಸ್ವೀಕಾರ ಮಾಡಿದ್ದೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ರೀತಿಯಾದಂಥ ವ್ಯವಸ್ಥೆ ಇದ್ದೇ ಮುಂದೆಯೂ ಇರ್ತದೆ ಯಾಕಂದರೆ ಪ್ರತಿಭಟನೆ ಮಾಡಿದ ತಕ್ಷಣವೇ ಸರ್ಕಾರ ಆಗಿ ಅವ್ರಿಗೆ ನಾವು ಕೆಲವು ಸಂದರ್ಭದಲ್ಲಿ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ ಸೊ ಯಾವ್ದಾವುದು ಪ್ರಮುಖವಾದಂಥ ಡಿಮ್ಯಾಂಡ್ಗಳೇ ಇರ್ತದೆ ಅದಕ್ಕೆ ಇಲಾಖೆವಾರು ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಏನ್ ಆಗಬೇಕು ಅದನ್ನ ಮಾಡತಕ್ಕಂಥ ಕೆಲಸ ಸರ್ಕಾರ ಇಲಾಖೆ ಎಲ್ಲೂ ಮಾಡುತ್ತಂತ ತಮ್ಮ ಮುಖಾಂತರ ಹೇಳಿಕೆ ಬಯಸ್ತಾರೆ ನೋಡಿ ಇದೆಲ್ಲ ಡಿಮಾಂಡ್ ಕರೆಕ್ಟ್ ಆಗಿದೆ ಇದನ್ನ ಜಸ್ಟಿಫಿಕೇಶನ್ ಯಾಕಂದ್ರೆ ಅನ್ಆರ್ಗನೈಸ್ ಬೋರ್ಡ್ ನಲ್ಲಿ ಇವತ್ತು ಇನ್ನಾದ್ರೂ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಅನ್ಆರ್ಗನೈಸ್ ಬೋರ್ಡ್ ನಲ್ಲಿ ಇದ್ದಾರೆ ಸೊ ಅನ್ಆರ್ಗನೈಸ್ಡ್ ಅಂದ್ರೆ ಎಲ್ಲರೂ ಬಂದ್ರು ಕಬ್ಬು ಕಟಾವು ಮಾಡ್ರು ಕೂಡ ಅನ್ಆರ್ಗನೈಸ್ಡ್ ಬಂದ್ರು ಈಗ ನಾವು ಅದರಲ್ಲಿ ಇಪ್ಪತ್ತೈದು ಸೆಕ್ಟರ್ ಗಳನ್ನ ಹುಡುಕ್ಬಿಟ್ಟು ಯಾರ್ಯಾರು ಪ್ರಮುಖವಾಗಿ ಸಣ್ಣ ಸಣ್ಣ ವ್ಯವಹಾರಗಳನ್ನ ಮಾಡ್ತಾರೆ ಅಂತ ಅಂಥವ್ರನ್ನ ಹುಡುಕ್ಬಿಟ್ಟು ಇವತ್ತು ಸುಮಾರು ಇಪ್ಪತ್ತೈದು ಸೆಕ್ಟರ್ಗಳಿಗೆ ನಾವು ಇವತ್ತು ಸೋಷಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಾ ಇದ್ದೀವಿ ನಾವು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಸ್ವಲ್ಪ ದುಡ್ಡನ್ನು ಕೇಳಿದ್ದೇವೆ ಆ ದುಡ್ಡು ನಮಗೆ ಮುಂದೆ ಬರ್ತಕ್ಕಂಥಲ್ಲಿ ಸಿಕ್ಕರೆ ಸಂಪೂರ್ಣವಾಗಿ ಅನ್ಆರ್ಗನೈಸ್ ಬೋರ್ಡಿಗೆ ಎಲ್ಲರಿಗೆ ಸಹಕಾರ ಎಲ್ಲರಿಗೆ ಸೋಷಲ್ ಸೆಕ್ಯೂರಿಟಿ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು ಸೊ ಇದು ಅವರ ಡಿಮಾಂಡ್ ಏನಿದೆ ಸರಿ ಇದೆ ಆದರೆ ನಮಗೆ ಇನ್ನೂ ಸಮ ಕಾಲಾವಕಾಶನೂ ಬೇಕು ಇನ್ನು ಟೈಮು ಬೇಕಾಗುತ್ತೆ ನಡೀತಾ ಇದೆ ಅಲ್ಲ ಅದೇ ಈಗ ಅವ್ರು ಅವರು ಯಾವಾಗ ಇದನ್ನ ತಗೊಳ್ತಾರೆ ಅವ್ರು ಬರೆದು ಕೊಡ್ಬೇಕಲ್ವಾ ಅಲ್ಲಿ ಯಾರು ಬರೆದುಕೊಡ್ಬೇಕು ಎಲ್ಲ ಯಾವ ಸಮಯದಲ್ಲಿ ಏನಾಗಬೇಕಂತ ಯಾರು ಕೊಡ್ತಾರೆ ಯಾರು ಏನು ಸರ್ ಈಗ ಅದನ್ನೇ ಅವ್ರಿಗೆ ಅಲ್ರಿ ಈಗ ನಾವೇನು ಮಾಡ್ಬೇಕೇನು ಹೇಳ್ರಿ ನೀವು ಅವ್ರಿಗೆ ಮಾತು ಕೇಳಲ್ವಾ ನೀವು ಅವರಿಗೆ ಅಲ್ಲ ನೀವು ನೀವು ಜರ್ನಲಿಸಮ್ ಮಾಡಿದರೆ ನಮ್ಕು ಗಂಟೆ ನೀವು ಇದ್ರೆ ಮತ್ತೆ ಅವ್ರು ಯಾವಾಗ ನಿನ್ನೆ ಎಷ್ಟು ಗಂಟೆವರೆಗೆ ನಡೆಸಿವೆ ಅಸೆಂಬ್ಲಿ ಮತ್ತೆ ಯಾರು ಇಷ್ಟು ಕಾಲ ಯಾಕೆ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳನ್ನ ಆಗ್ಬೇಕಂತ ತಾನೆ ಕಾಲ ಕೊಡ್ತಾ ಇರೋದು ನಮ್ಮ ಯು ಟಿ ಕಾದ್ರವರು ವಿಶೇಷವಾಗಿ ನಮ್ಮ ಸ್ಪೀಕರ್ ಏನಿದ್ದಾರೆ ಇವರು ಕೊಟ್ಟಷ್ಟು ಮೋರ್ ನಂಬರ್ ಆಫ್ ಅವರ್ಸ್ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು ರಾತ್ರಿ ಹನ್ನೆರಡುವರೆಗೆ ವರೆಗೆ ಯಾಕೆ ಮಾಡ್ತಾ ಇದ್ದೀವಿ ಚರ್ಚೆಗೆ ಅವಕಾಶ ಕೊಡ್ಬೇಕು ತಾನೇ ಇರ್ತಕ್ಕಂಥದ್ದು ಮತ್ತೆ ಅವ್ರ ಸದುಕೋಬೇಕಿದ್ದ ಆದ್ರೆ ವಿಷಯಗಳನ್ನ ಅವ್ರು ತಗೋಬೇಕಾನೆ ಮೊನ್ನೆ ತಾನೇ ಮಾತನಾಡಿದ್ವಿ ಸ್ಪೀಕರ್ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಮಾತಾಡ್ಲಿಕ್ಕೆ